ಹಾಸನದಲ್ಲಿ ಇಂದು JDS ನಾಯಕರಿಂದ ಶಕ್ತಿ ಪ್ರದರ್ಶನ. ಹಾಸನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ JDS ಬೃಹತ್ ಸಮಾವೇಶ ಇಟ್ಕೊಂಡಿದೆ. ಹಾಸನದ ಭುವನಹಳ್ಳಿ ಬೈಪಾಸ್ನಲ್ಲಿ ನಡೆಯುವಂಥ ಸಮಾವೇಶ ಮಾಜಿ ಸಚಿವ hd revanna ಅವರ ನೇತೃತ್ವದಲ್ಲಿ ಈ ಸಮಾವೇಶ ನಡೆಯುತ್ತೆ. ಎರಡೂವರೆ ವರ್ಷದ ಬಳಿಕ ಹಾಸನದಲ್ಲಿ JDS ಸಮಾವೇಶ. ಹಾಸನ ಜಿಲ್ಲೆಯಿಂದ JDS ಪಕ್ಷವನ್ನ ಗಟ್ಟಿಗೊಳಿಸುವುದಕ್ಕೆ ತಂತ್ರಗಾರಿಕೆ. ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ಮಾಜಿ ಪ್ರಧಾನಿ hd ದೇವೇಗೌಡರು, ಕೇಂದ್ರ ಸಚಿವ H D Kumaraswamy, Nikhil Kumaraswamy, M L C Suraj Revanna, ಜೆಡಿಎಸ್ನ ಶಾಸಕರು, ಮುಖಂಡರುಗಳು ಭಾಗಿಯಾಗ್ತಾ ಇದ್ದಾರೆ. ದೇವರಿಗೆ ಪೂಜೆ ಸಲ್ಲಿಸಿ ಸಮಾವೇಶಕ್ಕೆ ಆಗಮಿಸುವ hdd ಬೆಳಗ್ಗೆ ಒಂಬತ್ತಕ್ಕೆ ಈಶ್ವರನಿಗೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ hdd. ಜೆಡಿಎಸ್ಗೆ ಸದ್ಯ ಅನಿವಾರ್ಯ ಪರಿಸ್ಥಿತಿ, ಪಕ್ಷವನ್ನು ಬಲಗೊಳಿಸಲೇಬೇಕು, ಪಕ್ಷದಿಂದ ಅಂತರ ಕಾಯ್ದುಕೊಂಡವರನ್ನ ಮತ್ತೆ ಗಮನ ಸೆಳೆಬೇಕು, ಕಾರ್ಯಕರ್ತರನ್ನ ಆಕ್ಟಿವ್ ಆಗುವಂತೆ ಮಾಡಬೇಕು. ಯಾಕಂದರೆ ಬಿ ಜೆ ಪಿಯ ಜೊತೆಗೆ ಮೈತ್ರಿಯ ನಂತರ ಸ್ಥಳೀಯ ಮಟ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ವರ್ಚಸ್ಸು ಅನ್ನೋದು ಇಲ್ಲ, ಎಲ್ಲೋ ಒಂದು ಕಡೆಯಲ್ಲಿ ಈ ಉತ್ಸಾಹ ಅನ್ನೋದು ಜೆ ಡಿ ಎಸ್ನ ಕಾರ್ಯಕರ್ತರು ಕಳ್ಕೊಂಡಂಗಿದೆ. ಈ ಥರ ಚರ್ಚೆಗಳಾಗ್ತಾ ಇತ್ತು. ಇನ್ನು ಎರಡು ವರ್ಷ ಎಲೆಕ್ಷನ್ಗಿದ್ರೂ ತಯಾರಿ ಈಗಿಂದನೇ ಆಗಬೇಕಲ್ಲ, ಮತ್ತು ಸ್ಥಳೀಯ ಮಟ್ಟದ ಚುನಾವಣೆಗಳು ಬೇರೆ ಬಂತು. ಹಾಗಾಗಿ ಈ ಕಾರ್ಯಕರ್ತರನ್ನ ಹುರಿದುಂಬಿಸುವ ಕಮ್ ಬ್ಯಾಕ್ ಅಂತಾರಲ್ಲ, ಆ ಥರ ಅವರನ್ನು ಮತ್ತೆ ಸೆಳೆಯುವಂಥ ಪ್ರಯತ್ನವನ್ನು ಮಾಡಬೇಕು ಅಂತಂದರೆ ಇದು ಅನಿವಾರ್ಯ. ಸಮಾವೇಶ ಮಾಡಬೇಕು, ನಾಯಕರುಗಳು ಹೋಗಬೇಕು, ಮಾತಾಡಬೇಕು, ಎಮೋಷನಲಿನೋ ಅಥವಾ ಅಗ್ರೆಸಿವ್ ಆಗಿಯೋ ಕಾರ್ಯಕರ್ತರನ್ನ ರೀಚ್ ಆಗಬೇಕಷ್ಟೇನೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇವತ್ತಿನ ಬೃಹತ್ ಸಮಾವೇಶಕ್ಕೆ ಯಾವ ಥರ ಸಿದ್ಧತೆ ಆಗಿದೆ?
ನಮಸ್ತೆ ಸರ್. ಹಾಸನ ಜಿಲ್ಲೆಯಲ್ಲಿ ಇವತ್ತು JDS, ಅದರಲ್ಲೂ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ಲಿಕ್ಕೆ JDS ಬೃಹತ್ ಸಮಾವೇಶವನ್ನ ಕೂಡ ಈಗಾಗಲೇ ಹಮ್ಮಿಕೊಂಡಿರುವಂತದ್ದು. ಸುಮಾರು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇವತ್ತು ಸಮಾವೇಶ ಕೂಡ ನಡೆಯುತ್ತೆ. ಹಾಗಾಗಿ ಹಾಸನ ಜಿಲ್ಲೆ ಹಾಗೂ ಹಳೆ ಮೈಸೂರು ಭಾಗದ JDS ಶಾಸಕರು ಮತ್ತೆ ಮುಖಂಡರುಗಳಿಗೆ JDS ಪಕ್ಷದ ವತಿಯಿಂದ ಎಲ್ರಿಗೂ ಆಹ್ವಾನ ಮಾಡಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಆ ಎರಡು ಬಾರಿ ಕೂಡ ಕಾಂಗ್ರೆಸ್ ಒಂದ್ ರೀತಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡುವಂತಹ ಮೂಲಕ ಎಲ್ಲೋ ಒಂದ್ ಕಡೆ JDS ಭದ್ರಕೋಟೆಯಲ್ಲಿ ಜೆಡಿಎಸ್ಗೆ ಕೂಡ ಕಾಂಗ್ರೆಸ್ ಟಕ್ಕರ್ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಕಳೆದ ಎರಡೂವರೆ ವರ್ಷದಿಂದ JDS ಕೂಡ ಈ ರೀತಿ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡಿರ್ಲಿಲ್ಲ. ಯಾವಾಗ ಎಂಪಿ ಚುನಾವಣೆಯಲ್ಲಿ ಕೂಡ JDS ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರ್ಲಿಲ್ಲ. ಈಗಾಗಲೇ ಮುಂಬರುವಂತಹ ದಿನಗಳಲ್ಲಿ ತಾಲೂಕು ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ಎಲ್ಲೋ ಒಂದ್ ಕಡೆ JDS ಮತ್ತೆ ತನ್ನ ನೆಲೆ ಕಂಡುಕೊಳ್ಳುವುದಕ್ಕೆ, ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಆ ಇದನ್ನ ಆ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ಆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸೇರಿದಂತೆ ಜೊತೆಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅಣತಿಯಂತೆ ಈ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಕೂಡ ಆ ಚಾಲನೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಸಾಕಷ್ಟು ಒಂದು ಒಂದು ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ ಅನ್ನುವ ಮಾಹಿತಿಯನ್ನ ಈಗಾಗಲೇ ಜೆಡಿಎಸ್ ನ ಮುಖಂಡರು ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರುವಂತದ್ದು. ಒಟ್ಟಾರೆ ಇವತ್ತು ಜೆಡಿಎಸ್ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆಗಳು ಕೂಡ ಈಗಾಗಲೇ ಆ ಬರ್ತಾ ಕೇಳಿ ಬರ್ತಾ ಇರುವಂತದ್ದು. ಒಟ್ಟಾರೆ ಹಾಸನ ಜಿಲ್ಲೆಯ ಜೆಡಿಎಸ್ ನ ಎಲ್ಲಾ ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಎಲ್ಲರೂ ಕೂಡ ಪಾಲ್ಗೊಳ್ಳೋದಿಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನ ಮಾಜಿ ಸಚಿವ hd revanna ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಆ ಗಂಟೆಗಳಲ್ಲಿ, ಅಂದ್ರೆ ಕೇವಲ ಇನ್ನ ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಒಳಗೆ ಹೊಳೆನರಸೀಪುರ ತಾಲೂಕಿನ ಹರದನಹಳ್ಳಿಯ ಈಶ್ವರ ದೇವಸ್ಥಾನಕ್ಕೆ ಬಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಇಬ್ರು ಕೂಡ ಪೂಜೆಯ ನಂತರ ಸಮಾವೇಶಕ್ಕೆ ತೆರಳುತ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ನೀತಿ.
ಓಕೆ, thank you Prakash ತಮ್ಮ ಡೀಟೇಲ್ಸ್ಗೆ.